વૈષ્ણવ તો તેને કહીએ જે પીડ પરાઈ જાણે.
ನೀವೆಲ್ಲ ಕೇಳಿರ್ಬಹುದು, ಹಲವಾರು ವರ್ಷಗಳಿಂದಲೂ ಒಂದ ಮಾತ ಹೇಳ್ಕೊಂತ ಬಂದಾರ. ಗಾಂಧೀಜಿ ಅವರಿಂದ ಹಿಡಿದ ಈಗಿನ ಪ್ರಧಾನ ಮಂತ್ರಿಗಳಾದ ನರೇಂದ್ರ ಮೋದಿ ಅವರು ಕೂಡ ಅದ ಮಾತ ಹೇಳ್ತಾರ, ಅದು ಖಾದಿ ಬಟ್ಟೆಯನ್ನ ಬಳಸ್ರಿ ಅಂತ. ಅದ ರೀತಿ ನಮ್ಮ ದೇಶದ ತಿರಂಗ ಧ್ವಜವನ್ನ ಕೂಡ ಖಾದಿ ಬಟ್ಟಿ ಒಳಗ ತಯಾರ್ಸಾಕತ್ತಾರ. ಅದು ನಮ್ಮ ಧಾರವಾಡ ಜಿಲ್ಲೆಯ ಗರಗ್ ಗ್ರಾಮದೊಳಗ. ಈ ತ್ರಿವರ್ಣ ಧ್ವಜವನ್ನ ಅದು ಹೇಗ್ ತಯಾರಿಸ್ತಾರೆ ಅನ್ನೋದ್ರ ಬಗ್ಗೆ ಈ ವಿಶೇಷ ಕಾರ್ಯಕ್ರಮದೊಳಗ ತಿಳಿಯೋಣ ಬರ್ರಿ. ಇದು ಗರಗ ಖಾದಿ ಕೇಂದ್ರದಲ್ಲಿ ಆಗುವ ಮೊದಲ ಕೆಲಸ. ನೀವು ದಾರದ ಉಂಡಿ ನೋಡಾತಿರಲ್ಲ, ಹಂಗ ಇಲ್ಲೂ ಹತ್ತಿಯಿಂದ ತಯಾರಾದ ದಾರಾನ ಇಲ್ಲಿ ಎಂಟ್ ಎಳೆಯ ದಾರ ಉಂಡಿ ಮಾಡ್ತಾರ. ಕೈ ಮಗ್ಗದಲ್ಲಿ ತಿರಂಗ ಧ್ವಜ ತಯಾರ ಆಗ್ತೈತಿ ಅಂದ್ರ ಹಂಗ ಆಗಂಗಿಲ್ಲ. ಅದ ಪ್ರತಿ ಒಂದು ತಯಾರದೊಳಗ ದಾರ ಎಣಿಕೆ ಆಗ್ತೈತಿ. ಹಂಗ ಆ ದಾರದಿಂದಲನ ಎಣಿಕೆ ಆಗುವ ದಾರದಿಂದನ ಎಳಿ ಎಳೆಯಾಗಿ ಮಾಡುವ ಮೊದಲ ಕೆಲ್ಸ ಆಕ್ಕೇತಿ. ಗರಗದ ಎಲ್ಲಾ ಜಾತಿ ವರ್ಗದವ್ರು ಕೂಡ ಈ ಸೇವಾ ಮಾಡಾಕ ತಮ್ಮ ಮನಿ ಕೆಲ್ಸ ಬಿಟ್ಟ ಈ ಕೆಲ್ಸ ಮಾಡಾಕಂತ ಬರ್ತಾರ. ಇನ್ನ ಇಲ್ಲಿ ಹಿಂಗ ಎಳಿ ಎಳಿಯಾಗಿ ದಾರ ಮಾಡ್ತಾರ. ಒಂದ್ ಸಲ ಲಡಿ ಮಾಡಿದ್ರ ಒಂದ್ ಸಾವಿರ ಮೀಟರ್ ಅಷ್ಟ ಎಳಿ ಇರ್ತೈತಿ ಈ ದಾರದುಂಡ್ಯಾಗ. ಹಂಗ ಪ್ರತಿಯೊಬ್ರು ಹತ್ತರಿಂದ ಇಪ್ಪತ್ ಲಡಿ ಅಷ್ಟ ಮಾಡ್ತಾರ. ಈ ರೀತಿ ಇಲ್ಲೇ ಆದ್ಮೇಲೆ ಮುಂದಿನ ಕೆಲ್ಸ ಮುಂದಿನ ಕೇಂದ್ರದಾಗ ಮಾಡ್ತಾರ. ಅದು ಹೆಂಗ್ ಮಾಡ್ತಾರ ಅನ್ನೋದ್ರ ಬಗ್ಗೆ ನೋಡೋಣ ಬರ್ರಿ. ಸ್ವದೇಶಿ ವಸ್ತ್ರಗಳನ್ನ ಬಳಸ್ರಿ ಬಳಸ್ರಿ ಅಂತಾರ. ಇದು ಹೆಂಗ್ ಬಂತು ಅನ್ನೋದಾದ್ರ, ಸ್ವಾತಂತ್ರ್ಯ ಪೂರ್ವದೊಳಗ ಸ್ವಾತಂತ್ರ್ಯ ನಂತರ ಸಾವಿರದ ಒಂಬೈನೂರ ಐವತ್ತಾರದಾಗ ಈ ಗರಗ ಖಾದಿ ಕೇಂದ್ರದೊಳಗ ಖಾದಿ ಬಟ್ಟೆಯನ್ನ ತಯಾರು ಮಾಡೋದು ಪ್ರಾರಂಭವಾತ. ಹಂಗ ನೋಡುದ್ರಾದ್ರ ಇದ ರಾಷ್ಟ್ರಧ್ವಜ ತಯಾರ ಮಾಡೋದು ಯಾವಾಗಿಂತ್ರ ಪ್ರಾರಂಭಿಸಿದ್ರ ಅಂದ್ರ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರೊಳಗ ಈ ರಾಷ್ಟ್ರಧ್ವಜ ಮಾಡಾಕ ಪ್ರಾರಂಭಿಸಿದ್ರ. ಕೇಸರಿ, ಬಿಳಿ, ಹಸಿರು ನಡುವೆ ಅಶೋಕ ಚಕ್ರವನ್ನ ಹೇಗ್ ಮೂಡಿಸ್ಬೇಕು ಅನ್ನೋದ್ರ ಬಗ್ಗೆ ಕೂಡ ಇವರು ಖಾದಿ ಬಟ್ಟೆ ಒಳಗ ತಯಾರು ಮಾಡಾಕ ಪ್ರಾರಂಭಿಸಿದ್ರ.
ನಮ್ಮ ಸಂಸ್ಥೆ ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಪೇಟೆ ಬಸವಣ್ಣ ದೇವರ ಗುಡಿಯಲ್ಲಿ ಐದು ಚರಕದಿಂದ ಕೆಲಸ ಪ್ರಾರಂಭಗೊಂಡಿತು.
ತದನಂತರ ಇದು ಕೆಲಸ ಬೆಳವಣಿಗೆಗೊಂಡು ವಿಸ್ತಾರವಾಗಿ ಖಾದಿ ಕ್ಷೇತ್ರದಲ್ಲಿ ಹೆಮ್ಮರವಾಗಿ ಬೆಳೀತು. ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ನಮಗೆ ರಾಷ್ಟ್ರಧ್ವಜದ ಬಟ್ಟೆ ನೇಯುವಂಥ ಒಂದು ಅವಕಾಶ ಹೋಯಿತು. ಅಲ್ಲಿಂದ ಇಲ್ಲಿವರೆಗೆ ನಾವು ಬಿ ಐ ಎಸ್ ಮಾರ್ಕಿನ ರಾಷ್ಟ್ರಧ್ವಜವನ್ನು ನೇಯುತ್ತಾ ಬಂದಿವಿ. ಬಿ ಐ ಎಸ್ ಮಾರ್ಕಿಗೆ ಯಾವ ಮಾನದಂಡನೆ ಬೇಕು ಆ ಮಾನದಂಡನೆಯಲ್ಲಿ ನಾವು ರಾಷ್ಟ್ರಧ್ವಜದ ಬಟ್ಟೆಯನ್ನು ನೇಯುತ್ತಾ ಬಂದಿವಿ. ಹಾಗೆ ಬರಬರ್ತಾ ಬರಬರ್ತಾ ಏನಾಯ್ತಂದ್ರೆ ನಮ್ಮ ಕಾರ್ಯದಲ್ಲಿ ಸ್ವಲ್ಪ ಅಸ್ವಸ್ಥ ಆಕತ್ತು. ಯಾಕಂದ್ರೆ ನಮ್ಮ ರಾಷ್ಟ್ರಧ್ವಜದ ಬಟ್ಟೆ ಸಂಪೂರ್ಣವಾಗಿ ಸೇಲ್ ಆಗ್ತಾ ಇಲ್ಲ. ಅದರಲ್ಲಿ ಮಿಕ್ಸ್ ಮಾಡಿ ರಾಷ್ಟ್ರಧ್ವಜ ತಯಾರು ಮಾಡುವಂಥ ಒಂದು ಪ್ರವೃತ್ತಿ ಬೆಳೀತು. ಅದನ್ನು ನಾವು ಮನಗಂಡು ಎರಡು ಸಾವಿರದ ಇಪ್ಪತ್ತ್ಮೂರು ಜುಲೈ ಮೂರನೇ ತಾರೀಕಿನಂದು ನಾವು ಸ್ವತಂತ್ರವಾಗಿ ಇಲ್ಲೇ ರಾಷ್ಟ್ರಧ್ವಜ ತಯಾರು ಮಾಡುವಂಥ ಕಾರ್ಯವನ್ನು ಪ್ರಾರಂಭ ಮಾಡಿದ್ವಿ. ಕೆ ವಿ ಐ ಸಿಯಿಂದ ಹಾಗೂ ಬಿ ಐ ಎಸ್ಸಿನಿಂದ ನಾವು ಸರ್ಟಿಫಿಕೇಟ್ ತೆಗೆದುಕೊಂಡು ಈಗ ರಾಷ್ಟ್ರಧ್ವಜದ ಕಾರ್ಯದಲ್ಲಿ ನಾವು ನಿರತವಾಗಿ ರಾಷ್ಟ್ರಧ್ವಜವನ್ನು ತಯಾರು ಮಾಡ್ತೇವೆ. ದೇಶದಲ್ಲೇ ಏಕೈಕ ಸಂಸ್ಥೆ ರಾಷ್ಟ್ರಧ್ವಜ ತಯಾರು ಮಾಡುವಂಥ ಸಂಸ್ಥೆ ಯಾವುದಪ್ಪ ಅಂದ್ರೆ ಗರಗ ಅಂತ ಹೇಳ್ಬೋದು. ಯಾಕಂದ್ರೆ ಇಲ್ಲಿ ಒಂದೇ ಸೂರಿನಡಿ ಎಲ್ಲ ಕೆಲಸಗಳು ನಡೀತವೆ. ನೂಲುವುದು, ನೇಯುವುದು, ರಾಷ್ಟ್ರಧ್ವಜದ ಬಟ್ಟೆಯನ್ನು ಕಟ್ ಮಾಡೋದು, ಅಶೋಕ ಚಕ್ರ ಹಾಕುವುದು, ಹೊಲಿಯುವುದು, ಪ್ಯಾಕಿಂಗು, ಐರಾಣು ಎಲ್ಲ ಒಂದೇ ಸೂರಿನಡಿಯಲ್ಲಿ ಇಲ್ಲಿ ಕೆಲಸ ನಡೆಯುತ್ತದೆ. ಹೀಗಾಗಿ ಇದು ದೇಶದಲ್ಲಿ ಹೆಮ್ಮೆ ಪಡುವಂಥ ಸಂಸ್ಥೆ ಅಂತ ಹೇಳಿ ಹೇಳಕ್ ನಾನು ಇಷ್ಟಪಡ್ತೇನೆ.
ಈಗ ಈ ಖಾದಿ ಬಟ್ಟೆಗೆ ಎಲ್ಲೆಲ್ಲಿ ಬೇಡಿಕೆ ಐತಿ ಅನ್ನೋದನ್ನ ನೋಡೋಣ. ಇಲ್ಲಿವರೆಗೂ ಹೆಣ್ಮಕ್ಳು ಕೈ ತುಂಬಾ ಕೆಲಸ, ಆದ್ರ ಕಾಲು ಸರ್ದಂಗ ಎಲ್ರು ದೂರ ಆಗಾಕತ್ತಾರ. ಇನ್ನು ನಮ್ಮ ಸರ್ಕಾರ ಅಂತೂ ಕಣ್ತೆರೆದು ನೋಡ್ಬೇಕ. ಹಂಗ ಎಲ್ರು ಬಾಯಿ ಮಾತಿಗೆ ಖಾದಿ ನಮ್ಮ ಹೆಮ್ಮೆ ಅಂತೇವಿ. ಆದ್ರ ಈಗಿನ ಸರ್ಕಾರ ನರೇಂದ್ರ ಮೋದಿರವರು ಹರ್ ಘರ್ ತಿರಂಗ ಅಂತೇನೋ ಹೇಳಿದ್ರ. ಆದ್ರ ಅದ್ರ ಜೊತೆ ಅವರು ಪ್ಲಾಸ್ಟಿಕ್ ಧ್ವಜ ಬದಲಾಗಿ ಖಾದಿ ಬಟ್ಟೆಯ ಧ್ವಜ ಬಳಸ್ರಿ ಅಂತ ಹೇಳಿದ್ರ ಇನ್ನೂ ಖಾದಿ ಕೇಂದ್ರಗಳಿಗೆ ಅಭಿವೃದ್ಧಿ ಹೊಂದಾಕ ಅನುಕೂಲ ಆಗ್ತಿತ್ತ ಅಂತಾರ ಇಲ್ಲಿನವರು.
ಸರ್ಕಾರದವ್ರು ಏನಾರ ಕೊಟ್ರೆ ಅಗದಿ ಪೂರ್ತಿ ಇಂಪ್ರೂವ್ ಬೇಕಾದ ಇಂಪ್ರೂವ್ ಮಾಡ್ತಿದ್ವು ನಾವು. ಸರ್ಕಾರದವ್ರಿಂದ ಏನು ರೊಕ್ಕ ಬರಕ್ತಾರಿಲ್ಲ ರೀ.
ನಮಗೆ ಕೇಂದ್ರ ಸರ್ಕಾರದನ ಮುಖ್ಯ ಆದೇಶ. ನಮಗೆ ಕೇಂದ್ರ ಸರ್ಕಾರದವರ ನಾವು ಮಾಡಿದ್ದು ಅದನ್ನ ಎಪ್ಪತ್ತೈದನೇ ಸ್ವಾತಂತ್ರ್ಯೋತ್ಸವದೊಳಗ ಯಾವುದೇ ಬಟ್ಟೆ ಒಳಗೆ ರಾಷ್ಟ್ರಧ್ವಜ ಮಾಡಬೇಕು ಅಂತೇಳಿ ಏನು ಒಂದು ಇದನ್ನು ಮಾಡಿರ, ಕಾಯ್ದೆ ಮಾಡಿರ, ಅದು ಇಲ್ಲಿವರೆಗೆ ಕಂಟಿನ್ಯೂ. ಅವಾಗ ನಮಗೆ ಅವಶ್ಯ ಇತ್ತು, ಮಾಡಿದ್ರು. ಈಗೇನು ಅಂಥವು ಏನು ಪ್ರವೃತ್ತಿ ಇಲ್ಲ. ಈಗ ಅದನ್ನು ಸಂಪೂರ್ಣವಾಗಿ ಬಂದ್ ಮಾಡಿ ಈ ಖಾದಿ ಬಟ್ಟೆಯಲ್ಲೇ ಈ ಮಾರ್ಕಿನ ಧ್ವಜವನ್ನ ಹಾರಿಸಬೇಕು ಅಂತೇಳಿ ಒಂದು ಆದೇಶ ಕೇಂದ್ರ ಸರ್ಕಾರನ ಹೊಂಡಿಸ್ಬೇಕು.
ಈಗ ಮೊದ್ಲು ಏನೈತ್ರಿ ಸಂವಿಧಾನದಾಗ, ಖಾದಿ ಬಟ್ಟೆ ಒಳಗನ ನಾವು ರಾಷ್ಟ್ರಧ್ವಜ ತಯಾರು ಮಾಡ್ಬೇಕಂತ ಹೇಳಿ ಬಂದಿತ್ರಿ. ಈಗ ಎಲ್ಲಾರು ಸುಮಾರು ಈಗ ಸಿಂಥೆಟಿಕ್ ಬಟ್ಟೆ ಒಳಗೆ ಮಾಡೋದ್ರಿ, ಎಲ್ಲ ಪ್ಲಾಸ್ಟಿಕ್ ಧ್ವಜ, ಆ ಧ್ವಜ ಈ ಧ್ವಜ ಮಾಡಿ ಘರ್ ಘರ್ ತಿರಂಗ ಅಂದ್ರಿ. ಖರೆ ನಮ್ಗೇನ್ ಘರ್ ಘರ್ ತಿರಂಗ ಆಗಿಲ್ಲ, ಅದು ಎಲ್ಲಾರು ರೋಡ್ ಮ್ಯಾಗ ಎಸೆತ್ ಹೋಗುವಂತ ಪರಿಸ್ಥಿತಿ ಬಂದ್ಬಿಟ್ಟತ್ರಿ. ಇದಕ್ಕೆ ಕಾರಣ ನಾ ಏನ್ ಮಾಡ್ತೇನೆ ರೀ ಹೇಳ್ಬೇಕಂತ ಇಚ್ಛೆ ಬರ್ತೇನೆ. ನೀವು ಏನೋ ಒಂದು ಧ್ವಜ ನಾವು ಗೌರ್ಮೆಂಟ್ದವ್ರಂತ್ರಿ ಎಲ್ಲ ರಾಷ್ಟ್ರಧ್ವಜ ಖಾದಿ ಒಳಗ ಬಿ ಐ ಎಸ್ ಮಾರ್ಕಿನ ಧ್ವಜನ ಹಾರಿಸ್ತಾರೆ. ಈ ಪ್ರತಿ ಜನರ ಒಳಗ ಮನಸ್ಸೊಳಗ ನಾವು ಇವತ್ತು ಖಾದಿ ಧ್ವಜನ ಹಾರಿಸ್ಬೇಕಪ್ಪ ಅನ್ನೋದು ಒಂದು ಮನೋಭಾವನೆ ಬರ್ಬೇಕು ಅವರಲ್ಲಿ.
ಕಸ್ಟಮರ್ ಬರ್ತಾರ, ಒಯ್ತಾರ್ರಿ. ಬಟ್ ಈ ಇತ್ತಿತ್ಲಾಗ ಏನಾಗ್ತದೆ, ಇದು ಹರ್ ಘರ್ ತಿರಂಗ ಏನು ಮಾಡಿದ್ರಲ್ರಿ, ಹರ್ ಘರ್ ತಿರಂಗ ಮಾಡಿಂದ ಫ್ಲ್ಯಾಗಿಂದು ಒಂದು ಸ್ವಲ್ಪ ಭಾಳ ಹೊಡೆತ ಬಿದ್ದಿದ್ದಾರೆ ನಮ್ಗೆ. ಜನ ಫ್ಲ್ಯಾಗ್ ತೊಗೊಳತಿಲ್ರಿ. ಬೇರೆ ಹರ್ ಘರ್ ತಿರಂಗ ಮಾಡೋದ್ರಿಂದ ಬೇರೆ ಯಾವ್ದಾದ್ರು ಧ್ವಜ ಒಯ್ದು ಹಾರಿಸ್ಬೇಕಂತ ಪರ್ಮಿಷನ್ ಕೊಟ್ರಲ್ಲ, ಹಿಂಗಾಗಿ ನಮ್ಗೆ ಒಂದು ಫ್ಲ್ಯಾಗ್ ಹೊಡೆತ ಭಾಳ ಬಿದ್ದಿದೆ ಫ್ಲ್ಯಾಗಿಂದ.
ಸರ್ಕಾರ ನೋಡ್ರಿ, ಇದು ಖಾದಿ ಸಂಸ್ಥೆ ಅಂದ್ರ ಉತ್ಪಾದನೆ ಮಾಡಬೇಕು, ಸೇಲ್ ಮಾಡಬೇಕು, ಉಪಜೀವನ ಮಾಡಬೇಕು. ಅವರು ಮಾರ್ಕೆಟಿಂಗ್ ಇದ್ರ ಮೇಲೆ ಟೆನ್ ಪರ್ಸೆಂಟ್ ನಮಗೆ ಕೊಡ್ತಾರೆ. ಬಟ್ ಅದು ಮಾರಾಟ ಆದ ಮೇಲೆ ನಮಗೆ ದಕ್ತೈತಿ. ಹೀಗಾಗಿ ಏನಾಗೈತಪ್ಪ ಅಂದ್ರೆ ಇತ್ತಿತ್ತಲಾಗಿ ಸರ್ಕಾರ ಯಾವುದೇ ಬಟ್ಟೆ ಒಳಗೆ ರಾಷ್ಟ್ರಧ್ವಜವನ್ನು ತಯಾರು ಮಾಡಬೇಕು ಅಂತೇಳಿ ಏನದ ಎಪ್ಪತ್ತೈದನೇ ಸ್ವಾತಂತ್ರ್ಯೋತ್ಸವಕ್ಕೆ ಮಾಡಿದ್ರಲ್ಲ, ಅದು ಇನ್ನೂ ಕಂಟಿನ್ಯೂ ಆಗಿ ಹಂಗ ಮುಂದೆ ಸಾಗ್ತಾ ಇದೆ. ಅದು ಸಂಪೂರ್ಣವಾಗಿ ಬಂದ್ ಆಗ್ಬೇಕು. ಉತ್ಕೃಷ್ಟವಾದ ಖಾದಿ ಬಟ್ಟೆಯ ಧ್ವಜವನ್ನ ಹಾರಿಸ್ಬೇಕಂತೇಳಿ ಸರ್ಕಾರ ಒಂದು ಆದೇಶವನ್ನು ಹೊರಡಿಸ್ಬೇಕು. ಈ ಪ್ಲಾಸ್ಟಿಕ್ ಧ್ವಜ ಇನ್ನಿತರ ಬಟ್ಟೆಯ ಧ್ವಜಕ್ಕ ಅವಕಾಶ ಮಾಡಿಕೊಡಬಾರ್ದು. ಯಾಕಂದ್ರೆ ಈ ಎಲ್ಲ ಇರೋದ್ರಿಂದ ಈ ಖಾದಿ ಉದ್ಯಮಕ್ಕ ಹೊಡೆತ ಬೀಳ್ತೈತಿ, ಗ್ರಾಮೀಣ ಜನರಿಗೆ ಉದ್ಯೋಗ ಸಿಗುದಿಲ್ಲ. ನೇರವಾಗಿ ಉದ್ಯೋಗ ಕೊಡೋದು ಯಾವ್ದಪ್ಪ ಅಂದ್ರೆ ಈ ಖಾದಿ ಸಂಸ್ಥೆಗಳು. ಹೀಗಾಗಿ ಇದಕ್ಕೆ ಸರ್ಕಾರ ಹೆಚ್ಚಿನ ಆದ್ಯತೆ ಕೊಡ್ಬೇಕಂತೇಳಿ ನನ್ನ ವೈಯಕ್ತಿಕ ಅಭಿಪ್ರಾಯ. ಇಲ್ಲ, ಎಲ್ಲ ಸಂಘ ಸಂಸ್ಥೆಗಳು ಖರೀದಿ ಮಾಡ್ತಾರೋ ಹಾಗೂ ಇನ್ನಿತರ ಪ್ರೈವೇಟರ್ ಅವರು ರಾಷ್ಟ್ರಧ್ವಜವನ್ನ ಸ್ವತಃ ಗರ್ಗದ ಕೇಂದ್ರಕ್ಕೆ ಬಂದ ಪರ್ಚೇಸ್ ಮಾಡ್ಕೊಂಡು ಹೋಗ್ತಾರೆ. ಈ ವರ್ಷ ಹದಿನಾಲ್ಕು ಇಪ್ಪತ್ತೊಂದು ಧ್ವಜ ನಮ್ಮ ಬೆಳಗಾವಿ ಜಿಲ್ಲೆಯ ಹೆಮ್ಮೆಯ ನಾಡು ಕಿತ್ತೂರು ಚೆನ್ನಮ್ಮ ಸಂಸ್ಥಾನದಲ್ಲಿ ಬೆಟ್ಟದಲ್ಲಿ ಹದಿನಾಲ್ಕು ಇಪ್ಪತ್ತೊಂದು ಧ್ವಜ ಹಾರಾಟ ಆಗ್ತೈತೆ. ಅದನ್ನ ನಾವು ಮಾಡಿ ಕೊಟ್ಟದ್ದು.
ಹಂಗ ನೋಡಿದ್ರ ಇಲ್ಲಿ ಕೆಲಸ ಮಾಡುವ ಮಹಿಳೆಯರು ತಮಗ ಆಗುವ ನೋವುಗಳ ಬಗ್ಗೆ ಹೇಳ್ಕೊಂಡ್ರ. ಇನ್ನು ಈಗಿನ ಯುವಕರು ಈ ರೀತಿ ಕೆಲಸ ಕಾರ್ಯಗಳಿಗೆ ಬರ್ತಾ ಇಲ್ಲ ಅನ್ನೋದು ಕೂಡ ತಮ್ಮ ಅಳಲನ್ನ ಹೇಳ್ಕೊಂಡ್ರ.
ಈ ಖಾದಿ ಕ್ಷೇತ್ರದಲ್ಲಿ ಉದ್ಯೋಗ ಇಲ್ಲ ಅಂತ ಹೇಳಕ್ ಬಯಸೋದಿಲ್ಲ ನಾನು. ಪ್ರತಿಯೊಬ್ಬರಿಗೂ ಉದ್ಯೋಗ ಕೊಡುವಂತ ಎಬಿಲಿಟಿ ಹೊಂದಿದ ಸಂಸ್ಥೆ ಯಾವ್ದಂದ್ರೆ ಖಾದಿ.
ಯಾರೇ ಬಂದರೂ ಉದ್ಯೋಗ ಇಲ್ಲ ಅನ್ನೋದಿಲ್ಲ. ಈ ಯುವಕರಿಗೆ ಏನು ಬೇಕಾಗೈತಿ ಈಗ? ಮಾಡರ್ನ್ ಬೇಕಾಗೈತಿ. ಒಂದು ದಿನ ಕೆಲಸ ಮಾಡಿದ್ರೆ ನಾನು ಐದು ದಿನ ಫ್ರೀ ಅಡ್ಡಾಡಬೇಕು ಅನ್ನೋ ಇಂಥ ಒಂದು ಮೆಂಟಾಲಿಟಿ ಐತಿ. ಇದು ಹೋಗ್ಬೇಕು, ಯುವ ಜನರಲ್ಲಿ ಹೋಗ್ಬೇಕು. ಇದು ನಾನು ಏಳು ದಿನಾನು ಕೆಲಸ ಮಾಡ್ತೇನಂತ ಒಂದು ಹುಮ್ಮಸ ನಮ್ಮ ಯುವ ಪೀಳಿಗೆಗೆ ಬರಬೇಕು. ಅಂದ್ರ ದೇಶ ಒಂದು ಅಭಿವೃದ್ಧಿ ಹೊಂತತಿ.
ಈ ಪಗಾರ ಎಷ್ಟೋ ಯಾಕೆ ಸಿಗ್ಲ್ರಿ ನಮ್ಗೆ, ಸಿಕ್ಕರೂ ಸಹಿತ ಈ ದುಡಿದಿಂದ ಭಾಳ ದಿವಸ ದಿಂದ ದುಡಿಯಾಕತ್ತೇವೆ ಅನ್ನೋ ಉದ್ದೇಶಕ್ಕಾಗಿ ಇದೊಂದು ಪರ್ಮನೆಂಟ್ ಆಗಲಿ. ಆಮೇಲೆ ನಮ್ಗೆ ಎಷ್ಟೋ ಯಾಕೆ ಅಲ್ಲಿ ತಿಂಗಳಿಗೆ ಇಷ್ಟು ಪ ಪೇಮೆಂಟ್ ಇದನ್ನ ಪೆನ್ಷನ್ ಅಂತ ಕೊಡ್ಲಿ. ಇದ ಒಂದು ಆಸೆ ನೋಡ್ರಿ ನಮ್ಗೆ, ಇದಕ್ಕಿಂತ ಹೆಚ್ಚಿನ ಆಸೆ ಏನಿಲ್ರಿ. ಸಾಯಂಕಾಲಕ್ಕೆ ಮಕ್ಳು ಮರಿ ಯಾರು ನೋಡುದಿಲ್ರಿ ನಮ್ಮನ್ನ. ಇದ ಒಂದ್ ಏನೋ ಅನ್ನದ ಆಧಾರ ಸಿಗ್ತೈತಿ ನಮ್ಗೆ, ತಿಂಗಳ ಇಷ್ಟ್ ಬರ್ತೈತಿ, ಅದನ್ನ ತಗೊಂಡ್ ನಾವು ನಮ್ಮ ಉಪಜೀವನ ಮಾಡ್ಬೇಕನ್ನೋ ಒಂದ್ ಆಸೆ ನೋಡ್ರಿ.
ಸರ್ಕಾರ ಇದ್ರ ಕಡೆ ಗಮನ ಹರಿಸಿ ಹರ್ ಘರ್ ತಿರಂಗ ಅಂತೂ ತಂದ್ರ ಅದಕ್ ಬದ್ಲಾಗಿ ಹರ್ ಘರ್ ತಿರಂಗದೊಳಗ ನೀವು ಖಾದಿ ಬಟ್ಟೆಯನ್ನ ಬಳಸ್ರಿ ಅಂತ ನಮ್ ಸರ್ಕಾರ ಏನಾದ್ರೂ ಘೋಷಣೆಗೊಳಿಸಿದ್ರ ಇದು ನಮಗೂ ಚಲೋ ಆಕೇತಿ ಅಂತಾರ ಇಲ್ಲಿನವರು.
ಈಗ ಘರ್ ಘರ್ ತಿರಂಗ ಅಂತ ಏನು ಏನು ಮೋದಿಯವರು ಅನೌನ್ಸ್ ಮಾಡಿದರು, ಗುಜರಾತದೊಳಗೆ ಏನು ತಯಾರು ಮಾಡಿ ಫ್ಲ್ಯಾಗ್ ಏನು ತಯಾರಾಗಿ ಹೊರಬಿದ್ದು ಬಂದವು, ಅವಾಗ ನಾವು ಬಟ್ಟೆ ಒಂದು ಮೀಟ್ರ್ ಅರ್ಬಿ ಬಟ್ಟೆ ಅವ್ರು ತೊಳಿಲಿಲ್ಲ ರೀ. ಸರ್ಕಾರದವರು ಸ್ವಲ್ಪ ಮನಸ್ಸು ಮಾಡಿ ನಮ್ಗೆ ಖಾದಿ ಒಳಗೆ ಏನಾರು ಎಲ್ಲ ಸೆಂಟ್ರಿನವರಿಗೂ ಒಂದಿಷ್ಟು ಉಪಯೋಗ ಆಗುವಂಥ ಸ್ವಲ್ಪ ಏನಾರು ಧನ ಸಹಾಯ ಮಾಡಿದರೆ ಭಾಳ ಉತ್ತಮ ಕೆಲಸ ರೀ. ಮೋದಿಯವ್ರಿಗೆ ಆಯ್ತು ರೀ, ಲಾಡ್ ಅವ್ರಿಗೆ ಆಯ್ತು ರೀ, ಜೋಶಿ ಅವ್ರಿಗೆ ಆಯ್ತು. ಸಂಸ್ಥಾದಾಗ ಏನು ಪ್ರೊಡಕ್ಷನ್ ಆಕತಿ, ಏನು ಮಾರಾಟ ಆಕತಿ, ಮಾರಾಟ ಬಂದಿದ್ರೊಳಗೆ ಕಾರ್ಯಕರ್ತರು, ನೇಕಾರರು, ನೂಲುಗರು ಎಲ್ಲರೂ ಪಗಾರ ಅದ್ರಾಗ ನೀಗಿಸ್ಕೊಂಡು ನೀಗಿಸ್ಕೊಂಡು ಹೋಗ್ಬೇಕು ನಾವು.
ಇದಾಗಿತ್ತು ಇಂದಿನ ತಿರಂಗ ಗರಗದ ರಾಷ್ಟ್ರಧ್ವಜ.